ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನೇ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂದ್ರೆ, ಬೆಳಿಗ್ಗೆ ನಾವು ಖಾಲಿ ಹೊಟ್ಟೆಯಲ್ಲಿ ಈ milkshake ಮಾಡಿ ಕುಡಿಯೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ಬೋದು. ಅದ್ರಲ್ಲೂ ನಾನಿವತ್ತು ಮಾಡ್ತಿರೋ milkshake ಬಂದು ವೆಯ್ಟ್ ಗೇನ್ ಮಾಡ್ಬೇಕು ಅಂತಿರೋರಿಗೆ, ಯಾರಾದ್ರೂ ದಪ್ಪ ಆಗ್ಬೇಕು ಅನ್ಕೊಂಡಿದ್ರೆ ಅಂತವರಿಗೆ ಒಂದು milkshake ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಸುಲಭ, ಕಡಿಮೆ ಸಾಮಗ್ರಿಯಿಂದ ಮಾಡ್ಕೊಳ್ಳುವಂಥದ್ದು. ಇದನ್ನ ನಾವು ಬೆಳಿಗ್ಗೆ ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಒಂದು 15ರಿಂದ ಒಂದು ತಿಂಗಳು ಒಳಗಡೆ ನಾವು ನಮ್ಗೆ ಬೇಕಾಗಿರೋ ವೆಯ್ಟ್ ಗೇನ್ ಮಾಡ್ಕೊಳ್ಬೋದು. ನಾನು ಕೂಡ ಸ್ವಲ್ಪ ವೆಯ್ಟ್ ಗೇನ್ ಆಗ್ಬೇಕು, ಅದಕ್ಕೋಸ್ಕರ ಈ milkshake ನಿಮ್ಗೂ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಈಸಿ ಆಗಿರುವಂತ ರೆಸಿಪಿ, ಹಾಗೆ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ಏನೇನ್ ಬೇಕು, ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಆಗ್ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಬೌಲಲ್ಲಿ ಕಡಲೆ ಕಾಳು, ಚಿಕ್ ಪೀಸ್, ಹಾಗೆ ಶೇಂಗಾ ಬೀಜ, ಪೀನಟ್ಸ್, ಇದನ್ನ ಒಂದು ಎರಡೆರಡು ಚಮಚ ಆಗುವಷ್ಟು ನೆನೆಸಿ ಇಟ್ಕೊಂಡಿದ್ದೀನಿ, ಇಡೀ ರಾತ್ರಿ ನೆನೆಸಿರುವಂತದ್ದು. ಹಾಗೆ ಒಂದು 4 ಗೋಡಂಬಿ, ಒಂದು 4 ಬಾದಾಮಿ, ಇದಿಷ್ಟು. ಗೋಡಂಬಿ ಬಾದಾಮಿ ನಿಮ್ಗೆ ಆಪ್ಷನಲ್ ಆಗಿರುವಂತದ್ದು, ಬೇಕೇ ಅಂತಿಲ್ಲ. ಆದ್ರೆ ಕಡಲೆಕಾಳು ಮತ್ತೆ ಶೇಂಗಾ ಬೀಜ ಇವೆರಡು ಮೇಯ್ನು. ಇದರಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಡೈಲಿ ನಾವು ತಿನ್ನೋದ್ರಿಂದ ನಮ್ಗೆ ತುಂಬಾ ಶಕ್ತಿ, ಹಾಗೆ ನಾವು ವೆಯ್ಟ್ ಗೇನ್ ಮಾಡೋರಿಗೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಹಾಗಿದ್ರೆ ಹಾಗೆ ಅದ್ರ ಜೊತೆಲಿ ಒಂದು ಬಾಳೆಹಣ್ಣು, ಇದಿಷ್ಟು ಹಾಕಿ ಮಾಡುವಂತದ್ದು ತೋರಿಸ್ತೀನಿ ಹೇಗ್ ಮಾಡೋದು ಅಂತ. ನೋಡಿ, ಇಲ್ಲಿ ಇದು ನೆನ್ಸಿಟ್ಟಿರುವಂತದ್ದು, ಓವರ್ ನೈಟ್ ನೆನ್ಸಿಟ್ಟಿದ್ದೀನಿ. ಆ ನೀರನ್ನು ಕೂಡ ನಾವು ವೇಸ್ಟ್ ಮಾಡೋ ಹಾಗಿಲ್ಲ. ಈ ಕಾಳುಗಳು, ಕಡಲೆ ಬೀಜ ಮತ್ತೆ ಕಡಲೆಕಾಳು, ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಇದು ನಮ್ಮ ಮಾಂಸಖಂಡಗಳ ಬೆಳವಣಿಗೆಗೆ ತುಂಬಾನೇ ಒಳ್ಳೇದು. ನಾವು ಬೆಳೆಯೋ ಮಕ್ಳಿಗೆ ಮಾಡ್ಕೊಟ್ರು ಅವರಿಗೂ ತುಂಬಾ ಒಳ್ಳೇದು. ಯಾರು ಜಾಸ್ತಿ ಸಣ್ಣ ಇರ್ತಾರೆ ನೋಡಿ ಮಕ್ಳು, ಅಂತ ಮಕ್ಳಿಗೆ ನೀವು ಮಾಡ್ಕೊಟ್ಟು ನೋಡಿ, ತುಂಬಾನೇ ಬೆನಿಫಿಟ್ಸ್ ಇದೆ. ಹಾಗೆ ಬಾಳೆಹಣ್ಣು ಕೂಡ ತುಂಬಾನೇ ಒಳ್ಳೇದಾಗಿರುವಂತದ್ದು. ಇದೆಲ್ಲದರ milkshake ಮಾಡ್ಕೊಂಡು, ಹಾಲು ಕೂಡ, ಅದ್ರಲ್ಲೂ ಕೂಡ ಪ್ರೋಟೀನ್ ಇರುವಂತದ್ದು. ಇವೆಲ್ಲನೂ ಮಿಕ್ಸ್ ಮಾಡಿ ಒಂದು ಪ್ರೋಟೀನ್ milkshake ಮಾಡ್ಕೊಂಡು ನಾವು ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಗೊಂಡ್ರೆ ನಮ್ಗೆ ದಪ್ಪ ಆಗ್ಬೇಕು ಅಂತಿರೋರಿಗೆ, ಹಾಗೆ ಸ್ಕಿನ್ನಿಗೂ ಒಳ್ಳೇದು, ಹೇರ್ಗೂ ಒಳ್ಳೇದು, ಎಲ್ಲಾ ತರದಲ್ಲೂ ಬೆನಿಫಿಟ್ಸ್ ಇದೆ. ಹಾಗಿದ್ರೆ ನೋಡ್ತಾ ಇದ್ದೀರಲ್ವಾ, ನಾನು ಇದನ್ನ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ಬೆಲ್ಲ ಏನು ಹಾಕಿಲ್ಲ, ಹೆಲ್ದಿಯಾಗಿ ಮಾಡ್ತಿರೋದ್ರಿಂದ ನಿಮ್ಗೆ ಸ್ವೀಟ್ಗೆ ಬಾಳೆಹಣ್ಣೆ ಸಾಕಾಗುತ್ತೆ ಸ್ವೀಟು. ಇನ್ನು ಅದಕ್ಕೂ ಜಾಸ್ತಿ ಸ್ವೀಟ್ ಬೇಕು ಅಂತ ಇದ್ರೆ ನೀವು ಜೇನುತುಪ್ಪ ಹಾಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ, milkshake ರೆಡಿ ಆಗಿದೆ. ತುಂಬಾನೇ ಸಿಂಪಲ್ ಆಗಿರುವಂತ ರೆಸಿಪಿ, ಹಾಗೆ ಹೆಲ್ದಿ ಆಗಿರುವಂತದ್ದು ಕೂಡ. milkshake ರೆಡಿ ಆಗಿದೆ.
ಸೂಪರ್ ಆಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ದಪ್ಪ ಆಗ್ಬೇಕು ಅನ್ನೋರು ಡೈಲಿ ಒಂದೊಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ. ಎಲ್ಲರಿಗೂ ಬಾಯ್ ಬಾಯ್.